ಸ್ನೇಹಿತರೆ ನಮಸ್ಕಾರ. ದಯವಿಟ್ಟು ಒಂದು ವಿಡಿಯೋ ಇದೆ, ನೋಡ್ಕೊಂಬನ್ನಿ. ಅದ್ರ ಮೇಲೆ ಆ ವಿಡಿಯೋ ನೋಡಿದ ಮೇಲೆ ಅದು ಏನು ಹೋರಾಟ, ಯಾವುದಕ್ಕೋಸ್ಕರ ಹೋರಾಟ ಮಾಡ್ತಾರೆ, ಏನಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ, ಯಾವುದಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ, ಯಾವುದೇ ಕಂಪ್ನಿ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ, ಆ ಕಂಪ್ನಿಯವರು ಜನಗಳಿಗೆ ಏನು ಮಾಡಿದ್ದಾರೆ, ಆ ಗ್ರಾಮಕ್ಕೆ ಏನು ಮಾಡಿದ್ದಾರೆ, ದಯವಿಟ್ಟು ಆ ವಿಡಿಯೋ ನೋಡಿ. ಆ ನೋಡಿದ ಮೇಲೆ ಮೇಡಮ್ ಅವರು ಮಾತಾಡ್ತಾ ಇದ್ದಾರೆ, ಮೇಡಮ್ ಅವರು ಮಾತಾಡಲಿ, ಆಮೇಲೆ ನಾನು ಮಾತಾಡ್ತೀನಿ.
ಶಾಪವೂ ಅಲ್ಲ, ಪೂರ್ವ ಜನ್ಮದ ಪಾಪವೂ ಅಲ್ಲ, ಇದು ಬಂಡವಾಳಶಾಹಿಗಳ ಸಂಚು ಅನ್ನುವಂಥದ್ದನ್ನ ನಮ್ಮ ಕಾರ್ಲ್ ಮಾರ್ಕ್ಸ್ ರವರು ಇಡೀ ದೇಶಾದ್ಯಂತ ಅಧ್ಯಯನ ಮಾಡಿ ಬರೆದಿರ್ತಕ್ಕಂಥದ್ದು. ಅದು ನಿಜವಾಗ್ಲೂ ಕೂಡ ಸತ್ಯವಾಗಿದೆ. ಯಾಕಂತ ಹೇಳಿದ್ರೆ, ನಾವು SLR company ಏನಿದೆ ಅಲ್ವಾ, ಉದಾಹರಣೆಗೆ SLR company ಬಡತನ ಶಾಪವೂ ಅಲ್ಲ, ಪೂರ್ವ ಜನ್ಮದ ಪಾಪವೂ ಅಲ್ಲ, ಅದು ಬಂಡವಾಳಶಾಹಿಗಳ ಸಂಚು. ಅವ್ರೇನ್ ಕೊಂಡ್ಕೊಂಡು ಫ್ಯಾಕ್ಟ್ರಿ ಹಾಕಿದ್ದಾರೆ, ಅವರು ಅವರೇನು ಬಂದಿಲ್ಲ ಇಲ್ಲಿ, ಅವ್ರದ್ದೇನು ಭೂಮಿ ಅಲ್ಲ, ನಮ್ಮ ರೈತರದ್ದು ಭೂಮಿ ಕೊಂಡ್ಕೊಂಡಿದ್ದಾರೆ. ನಾವು ಮನಸ್ಸು ಮಾಡಿದ್ರೆ ಅವ್ರನ್ನ ಇವಾಗಲೇ ಒದ್ದು ಓಡಿಸ್ಬೋದು. ಆ ತಾಕತ್ ನಮ್ಮ ರೈತರಿಗೆ ಐತಿ, ಮಹಿಳೆಯರಿಗೆ ಐತಿ. ನಾವು ಇಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆಲ್ರಿಗೂ ಕೂಡ ಆ ರೈಟ್ಸ್ ಇದೆ. ಅದು ಎಲ್ಲರಿಗೂ ನಿಮಗೆ ಗೊತ್ತಾಗಬೇಕು, ಎಲ್ಲ ಹೆಣ್ಮಕ್ಳಿಗೆ. ನೋಡ್ರಿ, ಇಷ್ಟೆಲ್ಲ ಇವಾಗೆಲ್ಲ ಎಷ್ಟು ಸಮಸ್ಯೆ ಹೇಳಿದ್ರಿ ನೀವು. ಕುಡಿಯಕ್ಕ ಸರಿಯಾಗಿ ನೀರಿಲ್ಲ, ಆಮೇಲೆ ಸ್ನಾನ ಮಾಡಿದ್ರ ಗುಳ್ಳಿ ಎಲ್ಲ ಮೈ ತಿಂಡಿ ಬರ್ತೈತಿ, ಗುಳ್ಳಿ ಬರ್ತೈತಿ ಅಂತಂದು ಹೇಳಿದ್ರಿ. ಈ ಒಂದು ದಿನನಾದ್ರೂ ಅವ್ರು ಬಂದು ಕೇಳಿದಾರ ನಿಮಗೆ SLR ಕಂಪ್ನಿಯವರು, ನಿಮ್ದೇನ್ ಸಮಸ್ಯೆ ಅಮ್ಮ? ಗ್ರಾಮ ಪಂಚಾಯತಿಯವರಾಗಿರ್ಬೋದು, ಮತ್ತೆ ಅವ್ರು ಯಾಕೆ ಅಲ್ಲೆಲ್ಲ ಕುತ್ಕೋಬೇಕು ಗ್ರಾಮ ಪಂಚಾಯತಿಯಲ್ಲಿ? ಆ ಮೆಂಬರ್ಗಳಾಗಿ ಅಧ್ಯಕ್ಷರಾಗಿ ನೀವೆಲ್ಲ ಓಟ್ ಹಾಕಿ ಗೆಲ್ಸ್ ಕಳ್ಸಿರಲ್ಲ, ಅವ್ರನ್ನ ಕೇಳಬೇಕು.
ನೋಡಿದ್ರಲ್ಲ ಸ್ನೇಹಿತರೆ, ಇದು ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕು ಲೋಕಪ್ಪನ ಹೊಲ ಅಂತ ಇದು ಒಂದು ಗ್ರಾಮ, ಒಂದು ಸಣ್ಣ ಗ್ರಾಮ. ಈ ಗ್ರಾಮದಲ್ಲಿ SLR ಒಂದು ಕಾರ್ಖಾನೆ ಇದೆ, ಸ್ಟೀಲ್ ಕಂಪ್ನಿ ಕಾರ್ಖಾನೆ ಇದೆ. ಇಲ್ಲಿ ಆ ಲೋಕಪ್ಪ ಹೊಲ ಅಂತ ಒಂದು ಸಣ್ಣ ಗ್ರಾಮನ ದತ್ತು ತಗೊಂಡಿರ್ತಾರೆ, ನಾವು ಈ ಗ್ರಾಮನ ಅಭಿವೃದ್ಧಿ ಮಾಡ್ತೀವಿ ಅಂತಂದೇಳಿ. ಯಾಕಂದ್ರೆ ಸುತ್ತಮುತ್ತ ರೈತರು ಆ ಹೊಲಗಳನ್ನು ಆ ಕಂಪ್ನಿಗೆ ಕೊಟ್ಟಿರ್ತಾರೆ ಎಲ್ಲ ರೈತರು. ಯಾಕಂದ್ರೆ ಅಲ್ಲಿ ಯಾವುದೂ ಸರಿಯಾದ ರೀತಿಲಿ ಬೆಳೆಗಳನ್ನು ಬೆಳೆಯೋಕ್ಕಾಗೋದಿಲ್ಲ, ಅದರಿಂದ ಆ ಹೊಲವನ್ನು ಆ ಕಾರ್ಖಾನೆಗೆ ಕೊಟ್ಟಿರ್ತಾರೆ. ಆ ಕಾರ್ಖಾನೆಯವರು ಅಲ್ಲಿರ್ತಕ್ಕಂಥ ಗ್ರಾಮನ ದತ್ತು ತಗೊಂಡಿರ್ತಾರೆ. ಅಲ್ಲಿರ್ತಕ್ಕಂಥ ಮೂಲ ಸೌಕರ್ಯ, ಕುಡಿಯೋ ನೀರಾಗಿರ್ಬೋದು, ಆಸ್ಪತ್ರೆ ಆಗಿರ್ಬೋದು, ರಸ್ತೆಗಳಾಗಿರ್ಬೋದು, ಚರಂಡಿ ಆಗಿರ್ಬೋದು, ಮತ್ತು ಅಲ್ಲಿರ್ತಕ್ಕಂಥ ನಾಗರಿಕರಿಗೆ ಕೆಲಸನೂ ಕೊಡ್ತೀವಿ ಅಂತಂದೇಳಿ ಒಪ್ಕೊಂಡಿರ್ತಾರೆ. ಆದರೆ ಅದನ್ನೆಲ್ಲ ಧಿಕ್ಕರಿಸಿ ಇವತ್ತು ಆ ನೌಕರರನ್ನು ಏಕಾಏಕಿ ಕೆಲಸದಿಂದ ತೆಗೆದು ಇವತ್ತು ಆ ಗ್ರಾಮನೂ ಕೂಡ ಯಾವುದೇ ರೀತಿ ನೋಡ್ಕೊಂಡಿರಲ್ಲ, ಯಾವುದೇ ಮೂಲ ಸೌಲಭ್ಯಗಳು ಇಲ್ಲ. ಆ ರೀತಿ ಮಾಡಿದಾಗ ಜನಗಳು ಏನು ಮಾಡಬೇಕು? ನಾನು ನಮ್ಮ ಉತ್ತರ ಕರ್ನಾಟಕದ MLAಗಳಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. MLAಗಳು ಮತ್ತು MPಗಳು ಎಲ್ಲ ಪಕ್ಷದವ್ರಿಗೂ, ಯಾರ್ಯಾರು ಗೆದ್ದಿದ್ದೀರೋ ಅವ್ರಿಗೆಲ್ಲ ಹೇಳ್ತಾ ಇದ್ದೀನಿ, ನೀವು ನಮ್ಮ ಉತ್ತರ ಕರ್ನಾಟಕದ ಜನಗಳನ್ನ ಬೆಂಗಳೂರಿಗೆ ಕಸ ಗುಡ್ಸಕ್ಕೆ ಕಳಿಸ್ತಾ ಇದ್ದೀರಾ, ಬಾತ್ರೂಮ್ ತೊಳೆಯಕ್ಕೆ ಕಳಿಸ್ತಾ ಇದ್ದೀರಾ. ನಿಮಗೆ ಓಟ್ ಹಾಕಕ್ ಮಾತ್ರ ಬೇಕು ಜನಗಳು. ಯಾಕೆ ಬೇರೆ ಟೈಮಲ್ಲಿ ಊರಲ್ಲಿ ಇರೋದು ಬೇಡವಂಗಾದ್ರೆ? ಅವರು ಜೀವನಕ್ಕೋಸ್ಕರ ಬೆಂಗಳೂರಿಗೆ ಕೆಲಸ ಹುಡ್ಕೊಂಬರ್ಬೇಕಾ? ನಿಮ್ಮ ಯೋಗ್ಯತೆಗಿಷ್ಟು ಬೆಂಕಿ ಹಾಕ. ಯಾವ್ದಾದ್ರು ಒಂದು ದೊಡ್ಡ ಕಂಪ್ನಿಗಳು ಸರ್ಕಾರದ ವತಿಯಿಂದ ಹೋರಾಟ ಮಾಡಿ ಮತ್ತೆ ಮೂಲ ಸೌಕರ್ಯಗಳನ್ನು ಪಡ್ಕೊತಾ ಇದ್ದೀರಾ? ನೀವು ಮಾತ್ರ ಪಡ್ಕೊತಾ ಇದ್ದೀರಾ, ನಿಮಗೆಲ್ಲ ಅನುಕೂಲ ಸಿಗ್ತಾ ಇದೆ, ಎಲ್ಲ ಎಲ್ಲ ಸೌಲಭ್ಯಗಳು ನಿಮಗೆ ಸಿಗ್ತಾ ಇದೆ. ಆದರೆ ಉತ್ತರ ಕರ್ನಾಟಕದ ಜನಗಳಿಗೆ ಯಾವ ಸೌಲಭ್ಯಗಳಿಲ್ಲ, ಯಾವ ಸೌಲಭ್ಯಗಳಿಲ್ಲ. ಕೇಳೋನು ಒಬ್ಬ ರಾಜಕಾರಣಿ ಇಲ್ಲ. ಯಾವನು ಒಬ್ಬ ರಾಜಕಾರಣಿಗಳು ನಮ್ಮ ಜನಗಳು, ನನ್ನ ಕ್ಷೇತ್ರದ ಜನ ನಮ್ಮೂರಲ್ಲಿರಬೇಕು, ನನ್ನ ಕ್ಷೇತ್ರದಲ್ಲಿರಬೇಕು, ನನ್ನ ಕ್ಷೇತ್ರ ಬಿಟ್ಟು ಹೋಗ್ಬಾರ್ದು ಅನ್ನೋ ಒಬ್ಬ ಒಬ್ಬ MLA, MP ಯಾವನು ಇಲ್ಲ ರೀ. ಇವತ್ತು ಕೆಲಸ ಹುಡ್ಕೊಂಡು ಬೆಂಗಳೂರಿಗೆ ಬರೋಂಥ ಪರಿಸ್ಥಿತಿ ಬಂದಿದೆ ನೋಡ್ರಿ. ನೀವೆಲ್ಲ ಉತ್ತರ ಕರ್ನಾಟಕದ ರಾಜಕಾರಣಿಗಳೇ ನೋಡಿ, DK Shivakumar ಅವರು ನೋಡಿ ಬುದ್ಧಿ ಕಲೀರಿ. ಅವ್ರು ಮಾಡ್ತಾರೋ ಬಿಡ್ತಾರೋ ಅದು ಬೇಡ. ಬೆಂಗಳೂರಿಗೆ ಕನಕಪುರದಲ್ಲಿ ಗೆದ್ರೂ ಕೂಡ, ಕನಕಪುರದ ಏನಾರ ಆಗಲಿ ಕೂಡ, ಆದರೆ ಬೆಂಗಳೂರಿಗೆ ಟನಲ್ ರಸ್ತೆ ಬೇಕು. ಕಸ ಗುಡ್ಸೋಕ್ಕೆ 612 ಕೋಟಿ ರೂಪಾಯಿ, 612 ಕೋಟಿ ರೂಪಾಯಿ ಗಾಡಿಗಳು ಬೇಕು. ಅಲ್ಲಿ ಮೇಕೆದಾಟು ಡ್ಯಾಮ್ ಎಲ್ಲ ಬೇಕು ಅಂತಂದು ಎಷ್ಟು ಹೋರಾಟ ಮಾಡಿ ಅದ್ಭುತವಾದ ಎಷ್ಟು ಕೆಲಸ ಮಾಡ್ತಾ ಇದ್ದಾರೆ. ನೀವೇನ್ರಿ ಮಾಡ್ತಾ ಇದ್ದೀರಾ? ಉತ್ತರ ಕರ್ನಾಟಕದ MLAಗಳು ಏನ್ರಿ ಮಾಡ್ತಾ ಇದ್ದೀರಾ? ಕತ್ತೆ ಮೇಸಕ್ಕೂ ಲಾಯಕ್ಕಿಲ್ಲ ರೀ. ನೀವು ಮಾತ್ರ ಶ್ರೀಮಂತರಾಗ್ತಾ ಇದ್ದೀರಾ. ಜನಗಳು ನಾವಿವತ್ತು ಎಲ್ಲ ಕೆಲಸಕ್ಕೂ ಬೆಂಗಳೂರಿಗೆ ಬರಬೇಕು, ಒಂದು ಡ್ರೈವರ್ ಕೆಲಸ ಮಾಡೋಕ್ಕೂ ಬೆಂಗಳೂರಿಗೆ ಬರಬೇಕು, ಇಲ್ಲಿ ಇನ್ನೊಬ್ಬರ ಮನೇಲಿ ಬಟ್ಟೆ ಒಗೆಯೋಕ್ಕೂ ಬೆಂಗಳೂರಿಗೆ ಬರಬೇಕು, ಇನ್ನೊಬ್ಬರ ಮನೇಲಿ ಮುಸುರು ತಿಕ್ಕಕ್ಕೂ ಬೆಂಗಳೂರಿಗೆ ಬರಬೇಕು. ನಿಮ್ಮ ಕ್ಷೇತ್ರದ ಜನ ನಿಮಗೆ ಓಟ್ ಹಾಕಕ್ಕೆ ಮಾತ್ರ ಬೇಕು, ಊರಲ್ಲಿರಕ್ಕೆ ಬೇಕಾಗಿಲ್ಲ. ಇವತ್ತು ಅಪ್ಪ ಅಮ್ಮ ಎಲ್ಲ ಬಿಟ್ಟು, ಹೆಂಡ್ರು ಮಕ್ಕಳನ್ನೆಲ್ಲ ಬಿಟ್ಟು ಇಲ್ಲಿ ದುಡಿಯೋಕ್ಕೋಸ್ಕರ, ಜೀವನಕ್ಕೋಸ್ಕರ ಬೆಂಗಳೂರಿಗೆ ಬಂದು ಬದುಕೋ ಪರಿಸ್ಥಿತಿ ಬಂದಿದೆ. ನಾನು ಉತ್ತರ ಕರ್ನಾಟಕದ ಮತಬಾಂಧವರಿಗೆ ಹೇಳ್ತಾ ಇದ್ದೀನಿ, ಅವರು ಕೊಡುವ ಪುಟ್ಕೋಸಿ ಪುಟ್ಕೋಸಿನೇ ಅದು, ಗೊತ್ತಾಯ್ತಾ? 5 ವರ್ಷ ಕೋಟಿ ಕೋಟಿ ಶ್ರೀಮಂತರಾಗ್ತಾರ್ರಿ ದುಡ್ಡು ಹೊಡೆದು. ನೀವು ಪುಟ್ಕೋಸಿ ಅವ್ರು ಕೊಡೋ ಎಂಜಲು ಕಾಸಿಗೆ ಓಟ್ ಹಾಕಿ ಇವತ್ತು ಭಿಕ್ಷೆ ಬೇಡಂತ ಪರಿಸ್ಥಿತಿ ಬಂದಿದೆ. ನೀವು ಎಲ್ಲಿವರೆಗೂ ಬದಲಾವಣೆ ಆಗೋದಿಲ್ವೋ ಅಲ್ಲಿವರೆಗೂ ಅವರು ಕೂಡ ಬದಲಾವಣೆ ಆಗಲ್ಲ. ಏನು ಮಾಡೋಕ್ಕಾಗಲ್ಲ, ಅನುಭವಿಸಿ.